ಡಿಯರ್ ಮಾಸ್ಟರ್ಸ್, ಇವತ್ತು ಆಲೋಚನೆಗಳ ಬಗ್ಗೆ ನಾವು ಅರ್ಥ ಮಾಡ್ಕೊಳ್ಳೋಣ. ನಕಾರಾತ್ಮಕ ಆಲೋಚನೆಗಳು is equal to ನಕಾರಾತ್ಮಕ ಫಲಿತಾಂಶಗಳು. ನಕಾರಾತ್ಮಕ ಆಲೋಚನೆಗಳನ್ನು ಮಾಡಿದ್ರೆ ನಕಾರಾತ್ಮಕ ಫಲಿತಾಂಶಗಳೇ ಉಂಟಾಗ್ತವೆ. ಅದೇ ರೀತಿ ಸಕಾರಾತ್ಮಕ ಆಲೋಚನೆಗಳು is equal to ಸಕಾರಾತ್ಮಕ ಫಲಿತಾಂಶಗಳು ಸಿಕ್ಕುತ್ತೆ. ಅದ್ಭುತವಾದ ಆಲೋಚನೆಗಳನ್ನು ಮಾಡಿದ್ರೆ that is equal to ಅದ್ಭುತವಾದ ಫಲಿತಾಂಶಗಳು. ಅಂದರೆ ನಾವು ಯಾವಾಗ ಅದ್ಭುತವಾದ ಆಲೋಚನೆಗಳನ್ನು ಮಾಡ್ತೀವಿ ಆಗ ಅದ್ಭುತವಾದ ಫಲಿತಾಂಶಗಳನ್ನು ನಾವು ಪಡ್ಕೊಳ್ತೀವಿ ಮಾಸ್ಟರ್ಸ್. ನಿಮ್ಮ ಆಲೋಚನೆಗಳೇ ನೀವು, ನೀವೇ ನಿಮ್ಮ ಆಲೋಚನೆಗಳು. ನಿಮ್ಮ ಅಂತರ್ಪ್ರಪಂಚದ ಪ್ರತಿಯೊಂದು ಆಲೋಚನೆ ನಿಮ್ಮ ಬಾಹ್ಯ ಪ್ರಪಂಚದಲ್ಲಿ ವಾಸ್ತವ ಆಗುತ್ತದೆ. ಪತ್ರಿ ಸರ್ ಯಾವಾಗಲೂ ಹೇಳಿದ್ದಾರೆ, you create your own reality ಅಂತ. ಆಲೋಚನೆ ಪ್ಲಸ್ ಶಕ್ತಿ is equal to ವಾಸ್ತವ ರೂಪ. ನಿಮ್ಮ ಸಂಕಲ್ಪ ಸಿದ್ಧಿಗೆ ಬೇಕಾದ ನೈಪುಣ್ಯ ಅಂತರ್ಪ್ರಯಾಣದಿಂದ ಸಾಧ್ಯ ಮಾಸ್ಟರ್ಸ್. ತೀವ್ರವಾದ ಆಲೋಚನೆ ಹಾಗೂ ಅದರ ಮೇಲೆ ಕೇಂದ್ರೀಕೃತಗೊಂಡಂತಹ ಶಕ್ತಿ ಅದೇ ನಿಮ್ಮ ಭೌತಿಕ ವಾಸ್ತವ ರೂಪವಾಗುತ್ತೆ. ನಿಮ್ಮ ವಾಸ್ತವಕ್ಕೆ ನೀವೇ ಸೃಷ್ಟಿಕರ್ತರು ಈ ವರ್ತಮಾನದಲ್ಲಿ. ನಿಮ್ಮ ಆಲೋಚನೆಗಳೇ ನಿಮ್ಮ ಜೀವನ. ಭೌತಿಕ ವಸ್ತುಗಳು ಎಷ್ಟು ವಾಸ್ತವವೋ ಆಲೋಚನೆಗಳು ಸಹ ಅಷ್ಟೇ ವಾಸ್ತವ. ಎಂತಹ ಫಲಿತಾಂಶಗಳು ಬೇಕೋ ಅಂತಹ ಆಲೋಚನೆಗಳನ್ನೇ ನಾವು ಮಾಡ್ತಾ ಇರಬೇಕು. ನಿಮ್ಮ ಜೀವನವನ್ನು ಬದಲಾಯಿಸಬೇಕು ಅಂತ ಅಂದರೆ ನಿಮ್ಮ ಆಲೋಚನೆಗಳನ್ನು ಬದಲಾಯಿಸಬೇಕಾಗತ್ತೆ. ಟಿ ವಿ ಪ್ರೋಗ್ರಾಮ್ ಇಷ್ಟವಿಲ್ಲ ಅಂದರೆ ನಾವು ಹೇಗೆ ಟಿ ವಿ ರಿಮೋಟ್ ತಗೊಂಡು ನಾವು ಚಾನಲ್ನ ಚೇಂಜ್ ಮಾಡ್ತೀವಲ್ವ ಮಾಸ್ಟರ್ಸ್, ಅದೇ ರೀತಿ ನಿಮ್ಮ ಆಲೋಚನೆಗಳನ್ನು ನೀವು ಬದಲಾಯಿಸಬೇಕು, ನಿಮ್ಮ ಪ್ರಪಂಚ ಬದಲಾಗುತ್ತೆ. ಆಲೋಚನೆಗಳು ಪ್ಲಸ್ ಚೈತನ್ಯ ಶಕ್ತಿ ಪ್ಲಸ್ ಭಾವನೆಗಳು ಪ್ಲಸ್ ಅನುಭೂತಿ is equal to ವಾಸ್ತವ ಅಂತ ಹೇಳ್ಬೋದು. ಅನಾವಶ್ಯಕ ಆಲೋಚನೆಗಳನ್ನು ಬಿಡಿ, ಅವಶ್ಯಕವಾದ ಆಲೋಚನೆಗಳನ್ನೇ ಮಾಡಿ. ನಿಶ್ಚಲ ಪ್ರಶಾಂತ ಮನಸ್ಸಿನಿಂದ ಹೊರಬಂದಂತಹ ಆಲೋಚನೆಗಳು ಆಗುತ್ತದೆ ಅದೇ ಕ್ಷಣದಲ್ಲಿ ವಾಸ್ತವಗಳು. ನಕಾರಾತ್ಮಕ ಆಲೋಚನೆಗಳಿಂದ ಹೊರಬರುವುದು ಹೇಗೆ? ಪದೇ ಪದೇ ಈ ರೀತಿ ಅಂದ್ಕೊಳ್ಳಿ, ನಾನು ನಿರ್ಮಾಣಾತ್ಮಕ ಸಲಹೆ ಹಾಗೂ ಆಲೋಚನೆಗಳಿಗೆ ಮಾತ್ರ ಸ್ಪಂದಿಸುತ್ತೇನೆ. ನಾನು ನಿರ್ಮಾಣಾತ್ಮಕ ಸಲಹೆ ಹಾಗೂ ಆಲೋಚನೆಗಳಿಗೆ ಮಾತ್ರ ಸ್ಪಂದಿಸುತ್ತೇನೆ. ನಾನು ನಿರ್ಮಾಣಾತ್ಮಕ ಸಲಹೆ ಹಾಗೂ ಆಲೋಚನೆಗಳಿಗೆ ಮಾತ್ರ ಸ್ಪಂದಿಸುತ್ತೇನೆ. ಈ ರೀತಿ ಹೇಳ್ಕೊಳ್ಳಿ ಮಾಸ್ಟರ್ಸ್. ಹೀಗೆ ಸಂಕಲ್ಪ ಮಾಡಿ, ನಕಾರಾತ್ಮಕ ಆಲೋಚನೆ ಹಿಂದಿನದು, ನೂತನ ವರ್ತಮಾನ ಕ್ಷಣದಲ್ಲಿ ನಾನು ಅದಕ್ಕಿಂತ ಉತ್ತಮ ಸಕಾರಾತ್ಮಕ ಆಲೋಚನೆಗಳ ಮೂಲಕ ಅದ್ಭುತ ಸಕಾರಾತ್ಮಕ ಫಲಿತಾಂಶಗಳನ್ನು ಕೋರಿಕೊಳ್ಳುತ್ತಿದ್ದೇನೆ.